ಮಾರ್ಚ್ 8, 2007ರಲ್ಲಿ ಎಲ್ಲಿಯವರೆಗೆ ಒಂದು ರಾಜ್ಯದಲ್ಲಿ ಓದ್ತೀವೋ ಅಲ್ಲಿಯವರೆಗೂ ಆ ರಾಜ್ಯದ ಭಾಷೆಯನ್ನು ಕಲಿಯುವುದು ಕಡ್ಡಾಯ ಎಂದು karnataka ಹೈಕೋರ್ಟ್ ಆದೇಶ ನೀಡುತ್ತೆ. ರಾಜ್ಯದಲ್ಲಿ CBSE ಅಥವಾ ICSE ಪಠ್ಯಕ್ರಮದಲ್ಲಿ ಅಧ್ಯಯನ ಮಾಡುವ ಹೊರದೇಶ ಅಥವಾ ಹೊರ ರಾಜ್ಯಗಳ ವಿದ್ಯಾರ್ಥಿಗಳು ಒಂದು ವಿಷಯವಾಗಿ ಕನ್ನಡವನ್ನು ಕಡ್ಡಾಯವಾಗಿ ಕಲಿಬೇಕೆಂದು ರಾಜ್ಯ ಸರ್ಕಾರ 2006 ಮೇ 25ರಂದು ಹೊರಡಿಸಿದ್ದ ಸುತ್ತೋಲೆಯನ್ನ ಪ್ರಶ್ನಿಸಿ ಅನೇಕ ವಿದ್ಯಾರ್ಥಿಗಳು ಸಲ್ಲಿಸಿದ ಅರ್ಜಿಗಳ ವಿಚಾರಣೆಯ ಕಾಲದಲ್ಲಿ ನ್ಯಾಯಾಲಯ ಈ ಆದೇಶವನ್ನು ಹೊರಡಿಸಿತು. 1775ರಲ್ಲಿ ಅನಾಮಿಕ ಬರಹಗಾರರೊಬ್ಬರು ಅಮೆರಿಕದಲ್ಲಿ ಆಫ್ರಿಕನ್ನರ ಗುಲಾಮಗಿರಿ ಎಂಬ ಲೇಖನವನ್ನು ಮೂಡಿಸಿ ಅಮೆರಿಕದ ವಸಾಹತು ಇತಿಹಾಸದಲ್ಲೇ ಮೊದಲ ಬಾರಿಗೆ ಅಲ್ಲಿನ ಗುಲಾಮರ ವಿಮೋಚನಾ ಮತ್ತು ಗುಲಾಮಗಿರಿಯನ್ನ ನಿಷೇಧಿಸಬೇಕೆಂಬ ಅಭಿಪ್ರಾಯವನ್ನು ಮಂಡಿಸಿದರು. ಈ ಅನಾಮಿಕ ಬರಹಗಾರರು Thomas Paine ಅವರೇ ಇರಬೇಕೆಂಬುದು ಕೆಲವೊಂದು ವಿದ್ವಾಂಸರ ಊಹೆ. Thomas Paine ಒಬ್ಬ ಪ್ರಖ್ಯಾತ ಇಂಗ್ಲಿಷ್ ಅಮೆರಿಕನ್ ಲೇಖಕ, ರಾಜಕೀಯ ಚಿಂತಕ ಮತ್ತು ಕ್ರಾಂತಿಕಾರಿ ಕೂಡ ಹೌದು. ಇನ್ನ 1817ರಲ್ಲಿ ಇದೇ ದಿನ New York Stock Exchange ಸ್ಥಾಪನೆಗೊಂಡಿದ್ದು ಇದೇ ದಿನ. New York Stock Exchange NYSE ವಿಶ್ವದ ಅತಿ ದೊಡ್ಡ ಸ್ಟಾಕ್ ಎಕ್ಸ್ಚೇಂಜ್ ಕೂಡ ಹೌದು. ಇದು ನ್ಯೂಯಾರ್ಕ್ ನಗರದ ವಾಲ್ ಸ್ಟ್ರೀಟ್ ನಲ್ಲಿದೆ. ಇದು 2000ಕ್ಕೂ ಹೆಚ್ಚು ಕಂಪನಿಗಳ ಷೇರು ವ್ಯಾಪಾರಗಳನ್ನ ಮಾಡುತ್ತೆ. 1910ರಲ್ಲಿ ಫ್ರೆಂಚ್ ವಿಮಾನ ಚಾಲಕಿ RaymonddeLaroche ಅವರು ಪೈಲಟ್ ಪರವಾನಗಿ ಪಡೆದ ಪ್ರಥಮ ಮಹಿಳೆ ಎನ್ನಿಸಿಕೊಂಡಿದ್ದು ಇದೇ ದಿನ. 1917ರಲ್ಲಿ Saint Peterburg ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಪ್ರತಿಭಟನೆಗಳು ಫೆಬ್ರವರಿ ಕ್ರಾಂತಿಗೆ ನಾಂದಿ ಹಾಡಿದ್ವು. ಏನಿದು ಫೆಬ್ರವರಿ ಕ್ರಾಂತಿ ಅಂತೀರಾ? 1917ರ ಫೆಬ್ರವರಿ 23ರಂದು ಜುಲಿಯನ್ ಕ್ಯಾಲೆಂಡರ್ ಪ್ರಕಾರ ಸುಮಾರು 90,000 ಮಹಿಳೆಯರು ಬ್ರೆಡ್ ಮತ್ತು ಶಾಂತಿಯ ಘೋಷಣೆಗಳೊಂದಿಗೆ ಬೀದಿಗಿಳಿದು ಹೋರಾಟ ಮಾಡಿದರು. ಈ ಪ್ರತಿಭಟನೆಗಳು ಶೀಘ್ರದಲ್ಲೇ ಒಂದು ಸಾರ್ವತ್ರಿಕ ಕ್ರಾಂತಿಯಾಗಿ ಬೆಳೆದವು. ಇದು ಎರಡನೇ ಚಾರ್ ನಿಕೋಲಸ್ ಅವರ ಪದತ್ಯಾಗಕ್ಕೆ ಕಾರಣವಾಯಿತು ಮತ್ತು ರಷ್ಯಾದಲ್ಲಿ ತಾತ್ಕಾಲಿಕ ಸರ್ಕಾರದ ಸ್ಥಾಪನೆಗೆ ಕಾರಣವಾಯಿತು. 1920ರಲ್ಲಿ ಪ್ರಥಮ ಆಧುನಿಕ ಅರಬ್ ರಾಷ್ಟ್ರವಾದ ಅರಬ್ ಕಿಂಗ್ಡಮ್ ಆಫ್ ಸಿರಿಯಾ ಸ್ಥಾಪನೆಗೊಂಡಿತು. 1920ರಲ್ಲಿ ಮೊದಲ ಫೈಸಲ್ ಅವರ ಆಳ್ವಿಕೆಯಲ್ಲಿ ಅರಬ್ ಕಿಂಗ್ಡಮ್ ಆಫ್ ಸಿರಿಯಾ ಸ್ಥಾಪನೆಗೊಂಡಿತು. ಇದು ಒಂದು ಸಂಕ್ಷಿಪ್ತ ಅವಧಿಯ ರಾಜ್ಯವಾಗಿತ್ತು. ಯಾಕಂದ್ರೆ 1920ರ ಜುಲೈನಲ್ಲಿ ಫ್ರೆಂಚ್ ಸೈನ್ಯವು ದಮಸ್ಕಸ್ ಅನ್ನು ವಶಪಡಿಸಿಕೊಂಡು ರಾಜ್ಯವನ್ನ ಕೆಡವಿತು. ಈ ರಾಜ್ಯದ ಸ್ಥಾಪನೆಯು ಅರಬ್ ರಾಷ್ಟ್ರೀಯತೆಯ ಉದಯಕ್ಕೆ ಪ್ರಮುಖ ಮೈಲುಗಲ್ಲಂತ ಅನ್ಸ್ಕೊಳ್ಳುತ್ತೆ.